ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed application ಹಾಕ್ದಂಥ ಸಾಕಷ್ಟು ವಿದ್ಯಾರ್ಥಿಗಳ ಪೈಕಿ ಇದೀಗ ಒಂದು ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಎರಡನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟ ಆಗಿರತಕ್ಕಂಥದ್ದು. ಇದರಲ್ಲಿ ಸ್ಟಾರ್ ಮಾರ್ಕ್ ಫಸ್ಟ್ ಸೆಲೆಕ್ಷನ್ ಲಿಸ್ಟಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಆ ಒಂದು ಲಿಸ್ಟಲ್ಲಿ ಕಾಲೇಜ್ ಸಿಕ್ಕಿ ನನಗೆ ಆ ಕಾಲೇಜ್ ಬೇಡ ಅಂತ ಸೆಕೆಂಡ್ ರೌಂಡ್ಗೆ ಬಂದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಈ ಒಂದು ಲಿಸ್ಟಲ್ಲಿ ಫಸ್ಟ್ ಲಿಸ್ಟಲ್ಲಿ ಹೆಸರು ಬರದಿರುವಂಥ ವಿದ್ಯಾರ್ಥಿಗಳು ಇವಾಗ ಕಾಲೇಜ್ ಸಿಕ್ಕಿರುವಂಥವ್ರಾಗಿರ್ಬೋದು, ಅಥವಾ ವೆರಿಫಿಕೇಷನ್ ಲಿಸ್ಟು ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಆದಂಥ ವಿದ್ಯಾರ್ಥಿಗಳಾಗಿರ್ಬೋದು. ಈ ನಾಲ್ಕು ವಿದ್ಯಾರ್ಥಿಗಳಿಗೆ ಇದೀಗ ಸೀಟ್ ಅಲಾಟ್ಮೆಂಟ್ ಆಗಿರ್ತಕ್ಕಂಥದ್ದು. ಇವಾಗ ಕಾಲೇಜಿನ ಸಿಕ್ಕಿದೆಯಲ್ಲ, ಈ ಒಂದು ವಿದ್ಯಾರ್ಥಿಗಳು ನಮಗೆ ಸಿಕ್ಕಿರ್ತಕ್ಕಂಥ ಆ ಒಂದು ಕಾಲೇಜ್ ನಮಗೆ ದೂರ ಆಗುತ್ತೆ, ಅಥವಾ ಆ ಒಂದು ಕಾಲೇಜ್ ನಮಗೆ ಇಷ್ಟ ಇಲ್ಲ, ಅಥವಾ ನಮ್ಮ ಒಂದು ಫ್ರೆಂಡ್ಸ್ಗಳು ಬೇರೆ ಒಂದು ಕಾಲೇಜಲ್ಲಿ ಓದ್ತಿದ್ದಾರೆ, ಹಾಗೆ ಹೀಗೆ ಇತರೆ ಒಂದು ಕಾರಣಗಳನ್ನು ಹೇಳ್ತಾ ನಾವು ಈಗ ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು ಅಂತಿದ್ದೀವಿ. ನೆಕ್ಸ್ಟ್ ರೌಂಡ್ಗೆ ಯಾವ ಥರ ಹೋಗೋದು, ಏನು ಎತ್ತ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಕೂಡ ಇರುತ್ತೆ, ನೆಕ್ಸ್ಟ್ ರೌಂಡನ್ನು ಆಯ್ಕೆ ಮಾಡೋದು ಯಾವ ಥರ ಅಂತಂದ್ಬಿಟ್ಟು. ಇದು ಕಡ್ಡಾಯ ಕೂಡ ಆಗಿರುವಂಥದ್ದು. ಇಲಾಖೆಯವರು ಈ ಕುರಿತು ಏನು ಹೇಳಿದ್ದಾರೆ, ಯಾವ ಥರ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಅಂತ ಮೊಬೈಲ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತೇವೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಗೈಡ್ಲೈನ್ಸ್ ಕೂಡ ಇರುವಂಥದ್ದು, ಅಂದರೆ ವಿದ್ಯಾರ್ಥಿಗಳು ಒಂದು ಕಿವಿ ಮಾತು ಅಂತ ಹೇಳ್ಬೋದಾಗಿರುವಂಥದ್ದು. ಸೆಕೆಂಡ್ ರೌಂಡ್ಗೆ ಹೋಗ್ತಕ್ಕಂಥ, ಅಂದರೆ ನೆಕ್ಸ್ಟ್ ರೌಂಡ್ಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಕೂಡ ಹೇಳ್ತೀವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ಡಿಸ್ಕ್ರಿಪ್ಷನ್ ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ಆದಷ್ಟು ಕೂಡ ರಿಪ್ಲೈಗಳು ಆಗ್ತಿದ್ದಾವೆ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಶುರು ಮಾಡೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕನ್ನು ಕೂಡ ಮಾಡ್ಬೋದು, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇದೀಗ ವಿದ್ಯಾರ್ಥಿಗಳಿಗೆ ಸೊ ಫಸ್ಟಾಗಿ ಏನಾರು ಹೇಳಿದ್ನ, ಸೊ ಈಗ ವಿಡಿಯೋ ಕಡೆಗೆ ಬರೋದಾದರೆ ವಿದ್ಯಾರ್ಥಿಗಳು ಸಾಕಷ್ಟು ಜನಕ್ಕೆ ಪ್ರಶ್ನೆ ಏನಂದರೆ ನೆಕ್ಸ್ಟ್ ರೌಂಡನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಕೂಡ ಮಾಡ್ತಾ ಇರುವಂಥದ್ದು. ನೆಕ್ಸ್ಟ್ ರೌಂಡ್ಗೆ ನೀವು ಆಯ್ಕೆ ಮಾಡಿಕೊಳ್ಳೋದು ಯಾವ ಥರ ಅಂತ ನಾನು ಆಮೇಲೆ ತೋರಿಸ್ತೀನಿ ಮೊಬೈಲಲ್ಲೇ. ಸೊ ಮೊದಲನೇದಾಗಿ ಒಂದು ಕಿವಿ ಮಾತು ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಪ್ರಮುಖ ಮಾಹಿತಿ ಅಂದರೆ ನೆಕ್ಸ್ಟ್ ರೌಂಡನ್ನು ಆಯ್ಕೆ ಮಾಡ್ಕೊಂಡಂಥ ವಿದ್ಯಾರ್ಥಿಗಳನ್ನು ಮಾತ್ರ ನೆಕ್ಸ್ಟ್ ರೌಂಡ್ಗೆ ಪರಿಗಣಿಸಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಆನ್ಲೈನ್ ಮುಖಾಂತರ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀವಿ ನಾವು, ಮುಂದಿನ ಸುತ್ತಿನ ಸೀಟು ಹಂಚಿಕೆನ ಬಯಸ್ತೀವಿ ಅಂತ ಅದನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಬೇಕಂತ. ಇಲ್ಲ ಅಂತಂದರೆ ವಿದ್ಯಾರ್ಥಿಗಳನ್ನ ಪರಿಗಣಿಸೋದಿಲ್ಲ. ಸೊ ನಿಮಗೆ ಕೊಟ್ಟಿರ್ತಕ್ಕಂಥ ಕಾಲೇಜು ಬೇಸ್ ಮೇಲೆ ನೀವು ಅಡ್ಮಿಷನ್ ಆಗಬೇಕಾಗಿರುತ್ತೆ. ಸರಿ, ಇವಾಗ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀವಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ಅಥವಾ ಏನು ಒಂದು ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೀವಿ, ಪ್ರಮುಖ ಒಂದು ಸೂಚನೆಯನ್ನು ಅಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ. ಸೊ ಸೆಕೆಂಡ್ ರೌಂಡು ಅಂದರೆ ವಿದ್ಯಾರ್ಥಿಗಳು ಇವಾಗ ಸೆಕೆಂಡ್ ರೌಂಡಲ್ಲಿ ನಿಮಗೆ ಸೀಟ್ ಸಿಕ್ಕಿರುವಂಥದ್ದಾಗಿರುತ್ತೆ. ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿರ್ಬೋದು, ಅಥವಾ ಫಸ್ಟ್ ರೌಂಡಲ್ಲಿ ವಿದ್ಯಾರ್ಥಿಗಳಿಗೆ ಸೀಟೇ ಸಿಗದೆ ಇವಾಗ ಸೀಟ್ ಸಿಕ್ಕಿರ್ಬೋದು, ಅಥವಾ ಏನೋ ಒಟ್ಟಿನಲ್ಲಿ ನಿಮಗೆ ಸಿಕ್ಕಿರ್ತಕ್ಕಂಥ ಕಾಲೇಜ್ ನಿಮಗೆ ಬೇಡ ಅಂತ ನೀವು ಬೇರೆ ಒಂದು ಕಾಲೇಜು ನನಗೆ ಬೇಕು, ಅಥವಾ ನಮ್ಮ ಫ್ರೆಂಡ್ಸ್ ಅಲ್ಲಿ ಕಾಲೇಜಲ್ಲಿ ಇದ್ದಾರೆ, ಅಥವಾ ನಮಗೆ ಆ ಒಂದು ಕಾಲೇಜ್ ಹತ್ರ ಆಗುತ್ತೆ, ಸೊ ಅಥವಾ ಏನೋ ಒಂದು ರೀಸನ್ಸಿಂದ ಆ ಒಂದು ಕಾಲೇಜ್ ಟಾಪ್ ಇರುತ್ತೆ, ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು ನೀವು ಬೇರೆ ಕಾಲೇಜನ್ನು ಇಟ್ಕೊಂಡು ಆ ಒಂದು ಕಾಲೇಜೇ ಬೇಕು, ನನಗೆ ಈ ಕಾಲೇಜ್ ಇಷ್ಟ ಇಲ್ಲ, ಇನ್ನೊಂದು ಮತ್ತೊಂದು ಅನ್ನೋ ರೀಸನಿಂದ ಬೇರೆ ಒಂದು ಕಾಲೇಜಿಗೆ ಬಯಸ್ತಾ ಇರ್ತೀರಾ. ಬಟ್ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರಮುಖ ಮಾಹಿತಿ ಹೇಳ್ತಕ್ಕಂಥದ್ದು ಏನಂದರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕಾಲೇಜ್ ಇರುತ್ತಲ್ಲ, ನೆಕ್ಸ್ಟ್ ನೀವು ಸುತ್ತಿನ ಸೀಟು ಹಂಚಿಕೆನ ಬಯಸ್ತೀರಾ ಅಂದರೆ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀರಾ ಅಂದರೆ ಇದು ಕ್ಯಾನ್ಸಲ್ ಆಗುತ್ತೆ ವಿದ್ಯಾರ್ಥಿಗಳು. ಇದನ್ನು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ನೆಕ್ಸ್ಟ್ ನಿಮಗೆ ಅಂದರೆ ಸೆಕೆಂಡ್ ನೆಕ್ಸ್ಟ್ ರೌಂಡ್ಗೆ ಹೋಗ್ತಿರಲ್ಲ ನೀವು, ಥರ್ಡ್ ರೌಂಡ್ ಅಂತ ಈಗ ಏನು ಬರುತ್ತಲ್ಲ, ಆ ಒಂದು ರೌಂಡಲ್ಲಿ ನಿಮಗೆ ಸೀಟ್ ಸಿಗಬಹುದು, ಸಿಗದೇನೂ ಇರಬಹುದಾಗಿರುತ್ತೆ. ನಿಮಗೆ ಸೀಟ್ ಸಿಕ್ಕಿದ್ರೆ, ನಿಮ್ಗೆ ಅಂದ್ಕೊಂಡಿರೋಂಥ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ರೆ ಒಂಥರ ಗುಡ್ ಲಕ್ ಅಂತ ಹೇಳ್ಬೋದಾಗಿರುತ್ತೆ. ಸೀಟ್ ಸಿಕ್ಕೇ ಇಲ್ಲ ಅಂತಂದರೆ ಸೊ ನಿಮಗೆ ಬೇರೆ ಕಾಲೇಜ್ ಇನ್ನೂ ದೂರ ಇರೋ ಕಾಲೇಜ್ ಸಿಗ್ಬೋದು, ಅಥವಾ ಅದೇ ಕಾಲೇಜ್ ಸಿಗ್ಬೋದು, ಅಥವಾ ಕಾಲೇಜ್ ಸೀಟೇ ಸಿಗದೆ ಹೋಗ್ಬೋದು. ಆವಾಗ ಇನ್ನೂ ಸಮಸ್ಯೆ ಕೂಡ ಆಗುತ್ತೆ ನಿಮಗೆ. ಈಗ ಸಿಕ್ಕಿರ್ತಕ್ಕಂಥ ಒಂದು ಗೌರ್ಮೆಂಟ್ ಕೋಟಾದ ಸೀಟ್ ಕೂಡ ನಿಮ್ಮ ಕೈ ತಪ್ಪುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಸಾಕಷ್ಟು ಟೈಮ್ ಇದನ್ನ ಬಗ್ಗೆ ಯೋಚನೆ ಮಾಡಿ, ನೆಕ್ಸ್ಟ್ ರೌಂಡ್ಗೆ ಹೋಗಬೇಕಾ ನಾನು ಬೇಡವಾ, ಅಥವಾ ಈಗ ಸಿಕ್ಕಿರ್ತಕ್ಕಂಥ ಕಾಲೇಜಲ್ಲಿ ಅಡ್ವಾಂಟೇಜಸ್ ಏನಿದೆ ನನಗೆ, ಅಲ್ಲಿ ಮಾಡ್ಬೋದಾ ಬೇಡ ಆಗುತ್ತಾ ಏನು ಎತ್ತ, ಅಥವಾ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀನಿ ಅಂದರೆ ರಿಸ್ಕ್ ತೊಗೊಂಡು ಹೋಗಬೇಕಾಗುತ್ತೆ ನಿಮಗೆ. ಈ ಒಂದು ಕಾಲೇಜ್ ಕೂಡ ಕ್ಯಾನ್ಸಲ್ ಆಗುತ್ತೆ ನಿಮಗೆ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀರಾ ಅಂದರೆ. ಹಾಗಾಗಿ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಗಮನನ ಕೊಡಿ, ಯಾಕಂದರೆ ಈ ಸೀಟು ಕೂಡ ಇರೋದಿಲ್ಲ ಆಮೇಲೆ. ಅಂದರೆ ನಿಮಗೆ ಸೀಟ್ ಸಿಗ್ಬೋದು, ಸಿಗದೇನೋ ಹೋಗ್ಬೋದು, ಸಾಧ್ಯತೆಗಳು ತುಂಬ ಕಷ್ಟ ಇರುತ್ತೆ. ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆಗಿರ್ತಾರೆ, ಈಗ ಸೆಕೆಂಡ್ ರೌಂಡಲ್ಲಿ ಕೂಡ ಸೆಲೆಕ್ಟ್ ಆಗಿರ್ತಾರೆ. ಥರ್ಡ್ ರೌಂಡ್ಗೆ ಸೀಟ್ ಮೆಟ್ರಿಕ್ಸ್ ಪ್ರಕಟ ಆದರೂ ಕೂಡ ಈಗ ಸೆಕೆಂಡ್ ರೌಂಡ್ ಸೀಟ್ ಮೆಟ್ರಿಕ್ಸಲ್ಲೇ ಸಾಕಷ್ಟು ಸೀಟ್ಗಳು ಖಾಲಿ ಆಗಿದ್ದು, ಅಂದರೆ ಫುಲ್ ಆಗಿಬಿಟ್ಟಿದ್ವು ಎಲ್ಲ ವಿದ್ಯಾರ್ಥಿಗಳಿಗೆ. ಕೆಲವೊಂದು ಸೀಟ್ಗಳು ಮಾತ್ರ ಇತ್ತು. ಈಗ ಥರ್ಡ್ ರೌಂಡ್ ಅಂದರೆ ಇನ್ನೂ ಸೀಟ್ಗಳಂತೂ ಕಡಿಮೆ ಆಗಿರ್ತವೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಪರ್ಸೆಂಟೇಜ್ ಜಾಸ್ತಿ ಇದ್ದರೂ ಕೂಡ ಸೀಟ್ ಸಿಗೋ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಅಂದ್ಕೊಳ್ಳೋ ಕಾಲೇಜ್ ಅನ್ನೋದಕ್ಕಿಂತ ಅಥವಾ ನಮ್ಮ ಫ್ರೆಂಡ್ ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತ ನಿಮ್ಗೆ ಏನಾದರೂ ಕಷ್ಟ ಆಗುತ್ತೆ, ದೂರ ಆಗುತ್ತೆ ಪ್ರಯಾಣ ಮಾಡೋದಕ್ಕೆ, ಈ ಥರ ರೀಸನ್ಸ್ ಇದ್ದರೆ ನೀವು ಮುಂದಿನ ಸುತ್ತಿಗೆ ಹೋಗೋದು ಓಕೆ ಆಗುತ್ತೆ. ಬಟ್ ಆದರೆ ನಿಮಗೆ ನೆಕ್ಸ್ಟ್ ರೌಂಡ್ಗೆ ಹೋಗ್ತೀರಾ ಅಂದರೆ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ ಸೀಟ್ ಸಿಗಲಿಕ್ಕೆ. ಓಕೆನಾ, ಇದಂತೂ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ ಅಂತ ಹೇಳ್ತಾ, ಈಗ ನಮ್ಮ ಇಷ್ಟ ಅಥವಾ ನಾನು ಹೋಗೇ ಹೋಗ್ತೀನಿ ನೆಕ್ಸ್ಟ್ ರೌಂಡ್ಗೆ ಅಂತಕ್ಕಂಥ ವಿದ್ಯಾರ್ಥಿಗಳು ಯಾವ ಥರ ನೆಕ್ಸ್ಟ್ ರೌಂಡ್ಗೆ ಹೋಗೋದು, ನಾನು ಯಾವ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ಗೆ ಹೋಗಬೇಡಿ ಅಂತಿಲ್ಲ ಅಥವಾ ಹೋಗಿ ಅಂತ ಹೇಳ್ತಿಲ್ಲ, ಇರತಕ್ಕಂಥ ಒಂದು ಸುದ್ದಿನ ಹೇಳಿದ್ದೀನಿ ಅಂತ ಹೇಳ್ತಾ ಇವಾಗ ನೆಕ್ಸ್ಟ್ ರೌಂಡನ್ನು ಯಾವ ಥರ ಸೆಲೆಕ್ಟ್ ಮಾಡೋದು ಮೊಬೈಲಲ್ಲಿ ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಬನ್ನಿ ವಿಡಿಯೋನ ಶುರು ಮಾಡೋಣ.
ವಿದ್ಯಾರ್ಥಿಗಳು ಗೂಗಲ್ ಕ್ರೋಮ್ಗೆ ಹೋಗೋದ್ರ ಮುಖಾಂತರ ನಿಮ್ಮ ಮೊಬೈಲ್ನಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿ, ಸರ್ಚ್ ಅಂತ ಕೊಡಿ. ಇಲ್ಲಿ ಸೆಲ್ ಅಂತ ಸ್ಕೂಲ್ ಎಜುಕೇಷನ್ ಅಂತ Karnataka ಸರ್ಕಾರ ಅಂತ ಕಾಣಿಸ್ತಿರುತ್ತೆ ಅಥವಾ Karnataka ಸರ್ಕಾರ ಇಂಡೆಕ್ಸ್ ಅಂತ ಕಾಣಿಸ್ತಿರುತ್ತೆ ವಿದ್ಯಾರ್ಥಿಗಳಿಗೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕನ್ನಡ ಅಂತ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ನೀವು ಬೇಕಾದ್ರೆ ಯಾವ ಲ್ಯಾಂಗ್ವೇಜಾರು ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷು ಕನ್ನಡ ಇರುತ್ತೆ. ಇಲ್ಲಿ 3 ಡಾಟೆಡ್ಸ್ ಲೈನ್ಸ್ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ CSL ಅಂತ ನೀವು ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. CSL ಅಂತ ಸೆಲೆಕ್ಟ್ ಮಾಡಿದ್ಮೇಲೆ ಹಂಗೆ ಸ್ಕ್ರಾಲ್ ಮಾಡಿದಾಗ ಕೆಳಗೆ ಬರಬೇಕಾಗುತ್ತೆ ವಿದ್ಯಾರ್ಥಿಗಳು. ಇಲ್ಲಿ ಸೆಕೆಂಡ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಅಂತ ಏನು ಕಾಣಿಸುತ್ತಲ್ಲ, ಸೊ ಈ ರೀತಿ ನೆಕ್ಸ್ಟ್ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಥವಾ ಡೈರೆಕ್ಟ್ ಲಿಂಕನ್ನು ಇದರ ಒಂದು ಡೈರೆಕ್ಟ್ ಲಿಂಕನ್ನು ನಮ್ಮ ಒಂದು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ವಿದ್ಯಾರ್ಥಿಗಳು ಡೈರೆಕ್ಟಾಗಿ ಇದಕ್ಕೆ ಬರ್ಬೋದಾಗಿರುತ್ತೆ ಅಂತ ಹೇಳ್ತಾ. ಸೊ ಈ ಥರ ಬಂದಮೇಲೆ ವಿದ್ಯಾರ್ಥಿಗಳು ಇಲ್ಲಿ ಚಲನ್ ಜನರೇಟ್ ಅಂತ ಆಪ್ಷನ್ ಇದೆ, ಕ್ಲಿಕ್ here to login ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಯೂಸರ್ ID ಮತ್ತು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನಿಮ್ಮದನ್ನು ಯೂಸರ್ ID ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡಿ ನಂತರದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬಹುದಾಗಿರುತ್ತೆ, ಚಲನ್ ಡೌನ್ಲೋಡ್ ಅಂತ ಕೇಳುತ್ತೆ ಅಥವಾ ನೆಕ್ಸ್ಟ್ ರೌಂಡ್ ಅಂತ ಕೇಳ್ತಿರುವಂಥದ್ದು. ನೆಕ್ಸ್ಟ್ ರೌಂಡ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು ಅಂತಿರೋದ್ರಿಂದ ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ನೇಮ್ ಕಾಣಿಸುತ್ತೆ. ಅಲ್ಲಿ would you like to go on to next round ಅಂತ ಕೇಳ್ತಿರುವಂಥದ್ದು, ಮುಂದಿನ ಸುತ್ತಿನ ಸೀಟು ಹಂಚಿಕೆಗೆ ಆಯ್ಕೆ ಬಯಸ್ತೀರಾ ಅಂತ. ಸೊ ಅಲ್ಲಿ ನೀವು ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು ಅಂತಿರೋದ್ರಿಂದ ಎಸ್ ಅಂತ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸೊ ನಾನು ಇವಾಗ ಯಾವುದನ್ನು ಸೆಲೆಕ್ಟ್ ಮಾಡ್ತಾ ಇಲ್ಲ. ಸೊ ನೀವು ನೆಕ್ಸ್ಟ್ ರೌಂಡ್ಗೆ ಹೋಗಬೇಕು ಅಂತಿರೋದ್ರಿಂದ ಎಸ್ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಮೇಲೆ ನೀವು ಅದೇ ಅಷ್ಟೇ ಆಗಿರುತ್ತೆ ನಿಮ್ಮದು ಪ್ರೊಸೆಸ್ಸು. ಸೊ ಅಲ್ಲಿ ನೆಕ್ಸ್ಟ್ ಏನಾದರೂ ಒಂದು ಬರುತ್ತೆ, ಓಕೆ ಡಾಕ್ಟರ್ ಸಕ್ಸಸ್ಫುಲ್ ಅಂತನೋ ಅಥವಾ ಸಬ್ಮಿಟ್ ಅಂತ ಕೊಟ್ಟರೆ ಸಾಕಾಗಿರುತ್ತೆ. ಮುಂದಿನ ದಿನದಲ್ಲಿ ನೀವು ಎಲಿಜಿಬಲ್ ಇರ್ತೀರಾ ಸೆಕೆಂಡ್ ರೌಂಡ್ಗೆ ಹೋಗೋದಕ್ಕೆ, ಅಂದರೆ ನೆಕ್ಸ್ಟ್ ರೌಂಡ್ ಹೋಗೋದಕ್ಕೆ, ಥರ್ಡ್ ರೌಂಡ್ಗೆ. ಸೊ ಅದ್ರ ಬಗ್ಗೆ ನಾನು ಮುಂದಿನ ಥರ್ಡ್ ರೌಂಡ್ ಬಗ್ಗೆ ಎಲ್ಲ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Kannada Veda YouTube channel ಸಿಗ್ತಾ ಇರ್ತದೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.